Agni forever on fire.
ಅದರ ಮೂಲಕವಾಗಿ ಜಾಸ್ತಿ ಕೆಲಸ ಭಾರತೀಯರಿಗೆ ಸಿಗ್ತಾ ಹೋಗುತ್ತೆ ಅಂತ ಒಂದು ಅಂದಾಜಿತ್ತು. ಆದರೆ ಅದಾಗಲಿಲ್ಲ. ಅಚ್ಚುಕಟ್ಟಾಗಿ ಅವ್ರಿಗೆ 8% ಟ್ಯಾಕ್ಸ್ ಕಡಿಮೆ ಆಗಿಬಿಟ್ರೆ ಲಕ್ಷಾಂತರ ಕೋಟಿಯಷ್ಟು ಉಳಿದು ಬಿಡ್ತು ದುಡ್ಡು. ಉಳಿದಂಥ ದುಡ್ಡಲ್ಲಿ ಬೇರೆ ಫ್ಯಾಕ್ಟ್ರಿ ಮಾಡ್ತಾರೆ ಅಂತ ನೋಡಿದ್ರೆ ಏನೂ ಮಾಡಲಿಲ್ಲ ಅವರು, ಹಾಗೆ ಇಟ್ಕೊಂಡ್ರು. ಆಮೇಲೆ ಏನು ಮಾಡಿದ್ರು, ಅಯ್ಯೋ ಅಯ್ಯೋ ಎಲ್ಲೂ ಕೂಡ ಅವ್ರು ಓಪನೇ ಮಾಡ್ತಿಲ್ವಲ್ಲ ಅಂಥೇಳಿ 15% ಇಳಿಸ್ತೀವಪ್ಪ, ಹೊಸ ಹೊಸ ನಿಂದು ಉದ್ಯಮ ಶುರು ಮಾಡಿದ್ರೆ ಅಂತ ಮಾಡಿದಾಗ ಆಗಲೂ ಕೂಡ ಆಗಲಿಲ್ಲ. ನಿಮಗೆ ಚೆನ್ನಾಗಿ ಗೊತ್ತಿರಲಿ, ಈ ದೇಶದಲ್ಲಿ ಈ ಯಾವ್ಯಾವ ಕಾರ್ಪೊರೇಟ್ ಸಂಸ್ಥೆಗಳು ಅಥವಾ ಸಂಸ್ಥೆಗಳು ತೆರಿಗೆ ಕಟ್ತಾ ಇವೆಯೋ ಆ ತೆರಿಗೆ ಕಟ್ಟುವುದಕ್ಕಿಂತ 4 ಪಟ್ಟು ಅಧಿಕ ಲಾಭವನ್ನು ಈ ದೇಶದಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಲಾಭಾಂಶ ಮತ್ತೊಂದು ಉದ್ಯೋಗ ಸೃಷ್ಟಿಗೆ ನೆರವಾಗಬೇಕೇ ವಿನಃ ಲಾಭಾಂಶ ಇಟ್ಕೊಳ್ತೀನಿ, ತಿಜೋರಿ ತುಂಬಿಸ್ಕೊಳ್ತೀನಿ ಅಂತ ಹೇಳಿದ್ರೆ ಅದರಿಂದ ಯೂಸ್ ಇಲ್ಲ. ಅದಕ್ಕೆ ಇಷ್ಟು ಸಮಸ್ಯೆಗಳು. ಉದ್ಯೋಗ ಸೃಷ್ಟಿ, ನಿನ್ನೆ ಆರ್ಥಿಕ ಸಮೀಕ್ಷೆ ಅಬ್ಸರ್ವ್ ಮಾಡ್ತಾ ಇದ್ದೆ, 78.5 ಲಕ್ಷ ಉದ್ಯೋಗ ಸೃಷ್ಟಿ ಮಾಡಬೇಕಾಗತ್ತೆ ಪ್ರತಿ ವರ್ಷ 2030ನೇ ಇಸ್ವಿವರೆಗೂ ಅಂತ ಸರ್ ಇವರೇ ಆರ್ಥಿಕ ಸಮೀಕ್ಷೆಯಲ್ಲೇ ಹೇಳಿರ್ತಕ್ಕಂಥ ಮಾತು. ಮೊದಲಿಗೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದರು. ಇರಲಿ, 78.5 ಲಕ್ಷ ಉದ್ಯೋಗ ಸೃಷ್ಟಿಗೆ ಹಾಕೊಂಡಿರ್ತಕ್ಕಂಥ ಕ್ರಮಗಳೇನು, ಇದೊಂದು ಭಾಗ. ಚೀನಾದಿಂದ ಗತ್ಯಂತರವಿಲ್ಲದೆ ನಮಗೆ ಮತ್ತೆ ಅವರಿಂದನೇ ಬಂಡವಾಳ ಜಾಸ್ತಿ ನಾವು ಶುರು ಮಾಡಬೇಕು, ಅವರೇ ನಮ್ಮಲ್ಲಿ ಮತ್ತೆ ಇನ್ವೆಸ್ಟ್ ಮಾಡಬೇಕು ಅಂತ ಇವತ್ತು ಮಾತಾಡ್ತಾ ಇದ್ದಾರಲ್ಲ. ಚೀನಾನ ಇಷ್ಟೊಂದು ವಿರೋಧ ಮಾಡಿದವ್ರು ಯಾರು? ಗಲ್ವಾನ್ ಸೈನಿಕರ ಸಂಘರ್ಷದ ಸಂದರ್ಭದಲ್ಲಿ ಏನೇನು ಕೆಲಸಗಳಾಗಿತ್ತು, ಚೀನಾದ ಆ್ಯಪ್ಗಳು ಬ್ಯಾನ್ ಮಾಡ್ತೀವಿ ಅದು ಇದು ಅಂಥೇಳಿ ಭಾವನಾತ್ಮಕ ಭಾಷಣ ಮಾಡಿದವ್ರು ಯಾರು? ಚೀನಾ ಎನ್ನುವುದು ಈ ಇಡೀ ಜಗತ್ತಿನಲ್ಲಿ ಅತಿ ದೊಡ್ಡ ವಾಸ್ತವರಿ ಅದು. ಯಾಕೆ ಅಂತ ಹೇಳಿದ್ರೆ ಅವರು ಉತ್ಪಾದನೆ ಮಾಡುವ ಉತ್ಪಾದನಾ ವೆಚ್ಚದ ಪ್ರಕಾರವಾಗಿ ಇಡೀ ಜಗತ್ತಲ್ಲಿ ಯಾವುದೇ ದೇಶ ಕೂಡ ವಸ್ತುವೊಂದನ್ನು ಉತ್ಪಾದನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ಅವ್ರದ್ದೊಂದು ಮೊನಾಪೊಲಿ ಇದೆ. ಒಂದು ಪೆನ್ನನ್ನು ಬೇಕಾದರೆ 40 ಪೈಸೆಗೆ ಅವ್ನು ಕೊಡ್ತಾನೆ, ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ. ಬೇರೆ ದೇಶ ಉತ್ಪಾದನೆ ಮಾಡಬೇಕು ಅಂದ್ರೆ 4 ರೂಪಾಯಿ ಆಗುತ್ತೆ, ಸಾಧ್ಯನಾ? ಅಯ್ಯೋ ನಾನು ಯಾಕಪ್ಪ 4 ರೂಪಾಯಿ ಖರ್ಚು ಮಾಡಿ ಒಂದು ಪೆನ್ನು ಉತ್ಪಾದನೆ ಮಾಡಲಿ, 40 ಪೈಸೆಗೆ ಅವನೇ ಕೊಡ್ತಾನಲ್ಲ ತೊಗೊಳ್ಳೋಣ ಅಂತ ತೊಗೊಳ್ತಾರೆ. ಇದು ವಾಸ್ತವ. ಈ ಥರ ವಾಸ್ತವ ಇದ್ದಾಗ ಭಾವನಾತ್ಮಕವಾಗಿ ಚೀನಾ ವಿರೋಧ ಮಾಡಿಕೊಳ್ಳುವುದು ಬೇರೆ. ಸೊ ಹೀಗೆ ಒಂದು ಹಣದುಬ್ಬರ, ಒಂದು ಉದ್ಯೋಗ ಮತ್ತೊಂದು ಕೃಷಿ, ಒಂದು ಬರ ನಿರ್ವಹಣೆ, ವಿಶೇಷ ಪ್ಯಾಕೇಜ್ಗಳು ಮತ್ತು ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ. ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಹೆಚ್ಚಾದಂತೆ ಕೆಪೆಕ್ಸ್ ಅದಕ್ಕೆ ಜಾಸ್ತಿ ಹಾಕಲೇಬೇಕು ನೀವು. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತ ಕರೀತಾರೆ ಅದನ್ನು. ಸೊ ಇವುಗಳಿಗೆ ಹೇಗೆ ಅಲೋಕೇಟ್ ಮಾಡಿದ್ದಾರೆ ಇವರು? ಯಾರೋ ನಾನೊಂದು ಮೈತ್ರಿಲಿದ್ದೀನಿ, ಆ ಎರಡು ಪಕ್ಷಗಳು ಕೇಳ್ತಾ ಇವೆ, ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ಸೊ that ನಾನು ಅವ್ರ ರಾಜ್ಯ ಕೊಟ್ಬಿಡ್ತೀನಿ ಅಂತ ಬಂದಾಗ ಉಳಿದ ರಾಜ್ಯಗಳ ಕಥೆ ಏನು? ಸಮಪಾಲು ಸಮಬಾಳು ಎನ್ನುವ ತತ್ವದ ಆಧಾರದ ಮೇಲೆ ಹೋದಾಗ ಉಳಿದ ರಾಜ್ಯಗಳ ಕಥೆ ಏನು? ಎಷ್ಟು ರಾಜ್ಯಗಳಲ್ಲಿ ಎಷ್ಟು ಡ್ಯಾಮನ್ನು ನಿರ್ವಹಣೆ ಮಾಡಲಾಗಿದೆ, ನಿರ್ಮಾಣ ಮಾಡಲಾಗಿದೆ, ಎಷ್ಟು ನೀರಾವರಿ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಾವು ಶಾಶ್ವತ ಪರಿಹಾರವನ್ನು ಕಂಡುಕೊಂಡಿದ್ದೇವೆ? ಉತ್ತರ ಇದೆಯಾ? ಉತ್ತರ ಇದೆಯಾ? ಇವುಗಳನ್ನು ಆ ಒಂದು ವಿವಾದಗಳು ಪ್ರತಿ ಸರ್ಕಾರದ ಅವಧಿಯಲ್ಲಿಯೂ ಕೂಡ ಜೀವಂತವಾಗೇ ಇಟ್ಕೊಂಡು ನಾವು ಮುಂದುವರಿತಾ ಇದ್ದಾಗ, ಅವುಗಳಿಗೆ ಪರಿಹಾರ ಸಿಗದೇ ಇದ್ದಾಗ ಕೃಷಿ ಉದ್ಧಾರ ಆಗಲ್ಲ.
ಬರೀ ರಾಜಕೀಯ ಮೇಲಾಟಗಳು ಮಾತ್ರ ಉದ್ಧಾರ ಆಗ್ತಾ ಇರ್ತವೆ. ಹಾಗಾಗಿ ಈ ಬಜೆಟ್ನ ನಾವು ನೋಡಬೇಕಾಗಿರ್ತಕ್ಕಂಥ ಆಯಾಮ, ಇದರಲ್ಲಿರ್ತಕ್ಕಂಥ ಸುಧಾರಣಾ ಕ್ರಮಗಳು ಏನೂ ಇಲ್ವಾ ಹಾಗಾದರೆ ಬಜೆಟಲ್ಲಿ? ವೆಯ್ಟ್ ಮಾಡೋಣ, ಚೆಕ್ ಮಾಡೋಣ. ಅದನ್ನು ಕೂಡ ಮಹತ್ವದ್ದೇನಾದರೂ ಇದೆಯಾ ಚೆಕ್ ಮಾಡೋಣ. ಪ್ರತಿ ವರ್ಷ ಈ ರಾಜಕೀಯ ಪಕ್ಷಗಳು ಚುನಾವಣಾ ಪ್ರಣಾಳಿಕೆಯನ್ನು ಓದ್ತವೆ. 5 ವರ್ಷಕ್ಕೊಂದ್ಸಲ ಎಲೆಕ್ಷನ್ ಬಂದಾಗ ಆ ಪ್ರಣಾಳಿಕೆ ಮಾದರಿನ ಇದು, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಅಷ್ಟಕ್ಕೆ ಮಾತ್ರನಾ? ಹೋದ ವರ್ಷ ಇವರೇ ಹೇಳಿದ್ದಂಥ ಎಷ್ಟು ಯೋಜನೆಗಳನ್ನು ಕಂಪ್ಲೀಟ್ ಮಾಡಿದ್ರು, ಎಷ್ಟು ಉದ್ಯೋಗ ಸೃಷ್ಟಿಯಾಯಿತು, ತೆರಿಗೆಯಲ್ಲಿ ಅಂತ. ಈಗ ಒಂದು ಹೊಸದೊಂದು ವ್ಯಾಧಿ ಶುರುವಾಗ್ಬಿಟ್ಟಿದೆ, ಹೊಸದೊಂದು ಕಾಯಿಲೆ ದೇಶದಲ್ಲಿ. ಈ ಶೇರ್ ಮಾರ್ಕೆಟ್ ತೋರಿಸ್ಬಿಟ್ಟು ಓ ಡೆವಲಪ್ ಆಗ್ತಿದೆ ನೋಡಿ ಅಂತ ಹೇಳೋದು ದೊಡ್ಡ ರೋಗ ಅದು. ಶೇರ್ ಮಾರ್ಕೆಟ್ ತೋರಿಸೋದು ಇವತ್ತು 80,000 ದಾಟಿದೆ, 85,000 ದಾಟಿದೆ. ಇದು ಮೊದಲೆಲ್ಲ ಇರಲಿಲ್ಲ ರೀ. ಇದು ಶೇರ್ ಮಾರ್ಕೆಟ್ ಅವಲಂಬಿತವಾಗಿ ಈ ದೇಶದ ಎಕಾನಮಿ ನೋಡ್ತಕ್ಕಂತಹ ಒಂದು ಚಾಳಿ ಮೊದಲಿರಲಿಲ್ಲ. ಇವತ್ತು 80,000ಕ್ಕೆ ಏರುತ್ತೆ ರೀ, ನಾಳೆ 75,000ಕ್ಕೆ ಬಿದ್ದರೆ ಯಾರು ಕೇಳೋರಿರಲ್ಲ. ಷೇರು ಮಾರುಕಟ್ಟೆಯಲ್ಲಿ ಚಿಲ್ಲರೆ ಹೂಡಿಕೆ ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ. ಎಷ್ಟು ಜನ ತಿಳ್ಕೊಂಡು ಹೂಡಿಕೆ ಮಾಡ್ತಾ ಇದ್ದಾರೆ, ಎಷ್ಟು ಜನ ತಿಳಿಯದೆ ಹೂಡಿಕೆ ಮಾಡ್ತಾ ಇದ್ದಾರೆ, ಅದು ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ಇಲ್ಲಿ ಬಿದ್ದು ಹೋಗ್ತಾರೆ, ಇನ್ನೂ ಲಾಸ್ ಮಾಡ್ಕೋಬಹುದು ಇದ್ದಕ್ಕಿದ್ದಂತೆ ಏಕಾಏಕಿ. ನೋಡಿ, ಚುನಾವಣೆ ರಿಸಲ್ಟ್ ಅನೌನ್ಸ್ ಆಯ್ತಲ್ಲ ಈ ಬಾರಿ ಲೋಕಸಭಾ, ನಿಮಗೆ ಗೊತ್ತಿರಲಿ, 32 ಲಕ್ಷ ಕೋಟಿ ರೂಪಾಯಿಗಳು ಒಂದೇ ದಿನಕ್ಕೆ ಬಿದ್ದು ಹೋಯಿತು. ಅದನ್ನು ಹೇಳ್ತೀವ ನಾವು? ಅದಕ್ಕೆ ಸೂಚನೆ ಆಗಬೇಕಲ್ಲ, ಓ ಆರ್ಥಿಕತೆ ಬಿದ್ದೋಯ್ತು ಅಂತ ನಾವು ಮಾತಾಡ್ತೀವ? ಇಲ್ಲ. 80,000 ಸೆನ್ಸೆಕ್ಸ್ ಪಾಯಿಂಟ್ಸ್ ದಾಟ ತಕ್ಷಣ ಇದು ಅಭಿವೃದ್ಧಿ ಅಂತ ಮಾತಾಡ್ತೀವಿ. ಹಾಗಾಗಬಾರ್ದು. ನಮಗೇನು ಮಾನದಂಡಗಳಿದೆಯೋ, GDPಗೆ ಏನು ಮಾನದಂಡ? ಇದೇ ದೇಶದಲ್ಲಿ 3% ದಾಟಲ್ಲ ಉಳಿತಾಯ ಮತ್ತು ವೆಚ್ಚ ಎರಡೂ ಕಂಪೇರ್ ಮಾಡ್ಕೊಂಡ್ಬಿಟ್ರೆ ನೀವು. ವಿಶ್ವದ ಅತಿ ದೊಡ್ಡ ಆರ್ಥಿಕ ತಜ್ಞರೇ ಒದ್ದಾಡ್ತಾ ಇದ್ದಾರೆ. ಇದೇನಿದು? ಭಾರತೀಯನೊಬ್ಬನ ಅಥವಾ ಭಾರತೀಯರೆಲ್ಲರ ಉಳಿತಾಯ ಮತ್ತು ಖರ್ಚು ಎರಡೂ ಸೇರಿಸಿದ್ರು ಕೂಡ 3% ದಾಟ್ತಾ ಇಲ್ಲ. ಇವರು GDPನ ತೊಗೊಂಡೋಗಿ 7 ಆಗ್ಬಿಡುತ್ತೆ, 8 ಆಗ್ಬಿಡುತ್ತೆ ಅಂತ ಮಾತಾಡ್ತಾ ಇದ್ದಾರೆ. ಅಟ್ಲೀಸ್ಟು 1% ವೇರಿಯೇಷನ್ ಇಟ್ಕೊಳ್ಳೋಣ, ಪ್ಲಸ್ ಆರ್ ಮೈನಸ್ 1% ವೇರಿಯೇಷನ್ ನಾವು ಇಟ್ಕೊಂಡ್ರು ಕೂಡ 6, 7ರ ಆಸುಪಾಸು ಇರಬೇಕಾಗಿತ್ತು. ಇಲ್ಲಿ ನೋಡಿದ್ರೆ ಇದು 3 ತೋರಿಸ್ತಾ ಇದೆ. ಮತ್ತು ಇವರು ಯಾವುದರ ಆಧಾರದಲ್ಲಿ ಮಾತಾಡ್ತಾ ಇದ್ದಾರೆ, ಇದು ಕೂಡ ದೊಡ್ಡ ಚರ್ಚಾ ವಿಚಾರವೇ. ಹಾಗಾಗಿ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಡಿಬೇಟ್ ಶುರು ಮಾಡ್ತಾ ಇದ್ದೀನಿ. ನಟರಾಜ್ ಗೌಡ್ರಿದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಿಮಗೆ ನಟರಾಜ್ ಗೌಡ್ರೆ. ಹನುಮೇಶ್ ಯಾವಗಲ್ ಅವರಿದ್ದಾರೆ, ರಾಜಕೀಯ ವಿಶ್ಲೇಷಕರು, ಹಿರಿಯ ಪತ್ರಕರ್ತರು. ಸ್ವಾಗತ ಹನುಮೇಶ್ ಅವರೇ. ವೆಂಕಟೇಶ್ ದೊಡ್ಡೇರಿ ಅವರಿದ್ದಾರೆ, ಬಿಜೆಪಿಯ ವಕ್ತಾರರು. ಸ್ವಾಗತ ನಿಮಗೆ ವೆಂಕಟೇಶ್ ದೊಡ್ಡೇರಿ ಅವರೇ. ಸಂಕೇತ್ ನಾಯಕ್ ಇದ್ದಾರೆ, ಚಾರ್ಟರ್ಡ್ ಅಕೌಂಟೆಂಟ್ ಮತ್ತು ಆರ್ಥಿಕ ತಜ್ಞರು. ಸ್ವಾಗತ ನಿಮಗೆ ಸಂಕೇತ್ ನಾಯಕ್ ಅವರೇ. ನಾನು ಮೊದಲಿಗೆ ವೆಂಕಟೇಶ್ ದೊಡ್ಡೇರಿ ಅವ್ರ ಕಡೆ ಶುರು ಮಾಡ್ತೀನಿ. ವೆಂಕಟೇಶ್ ದೊಡ್ಡೇರಿ ಅವರೇ, 7ನೇ ಬಾರಿಗೆ nirmala sitharaman ಅವರು ಬಜೆಟನ್ನು ಮಂಡಿಸ್ತಾ ಇದ್ದಾರೆ. ಹಿಂದಿನ ಅನೇಕ ಆರ್ಥಿಕ ಬಜೆಟ್ಗಳನ್ನು ಮಂಡಿಸಿದಂತಹ ರಾಜಕಾರಣಿಗಳ ದಾಖಲೆಯನ್ನು ಮುರಿದಿದ್ದಾರೆ ಅಂತ ಒಂದು ಕಡೆ ಇದೆ, ಇರಲಿ. ಆದರೆ ಬಜೆಟ್ ಒಂದು ಮಂಡಿಸಿದಾಗ ಎಷ್ಟನೇ ಬಾರಿ ಮಂಡಿಸಿದ್ರು ಅಂತಲ್ಲ, ಎಷ್ಟು ಅದ್ಭುತವಾಗಿ ಆ ಬಜೆಟ್ ಇತ್ತು ಅನ್ನೋದು ನಮಗೆ ಮ್ಯಾಟ್ರ್ ಆಗಬೇಕಾಗತ್ತೆ. ಜೊತೆಗೆ ಈ 5 ವರ್ಷಗಳದ್ದೇನೋ ಮುನ್ಸೂಚನೆ ದಿಕ್ಸೂಚಿ ಅಂತ ಪ್ರತಿ ವರ್ಷ ಮಾತಾಡ್ತೀವಿ. ಮತ್ತು ಇವರದೇನೋ ನೀವೇನೋ ಹೇಳ್ತೀವಿ, ಏನು ಕಾಲ ಅದು? ಅಮೃತ ಕಾಲನ? ಅಮೃತ ಕಾಲ, ಅಮೃತ ಕಾಲ, ಅಮೃತ ಕಾಲ ಅಂತ ಮಾತಾಡ್ತೀವಿ, 2047 ಅಂತ ಮಾತಾಡ್ತೀವಿ. ಮೂಲಭೂತ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಇಂಥ ಬಜೆಟ್ಗಳಿಂದ ನಿಜವಾಗ್ಲೂ ಭಾರತೀಯನಿಗೆ ಏನಾದರೂ ಪ್ರಯೋಜನ ಇದೆಯಾ ಅಂತ. ಬೇಸಿಕ್ ಇಶ್ಯೂಸ್, ನನಗೆ ಇನ್ಫ್ಲೇಷನ್ ಇದೆ, ನನಗೆ ವೇತನ ಸಿಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ಬೆಲೆ ಕಡಿಮೆ ಆಗಬೇಕು, ಇಂಥವುಗಳಿಗೆ ನಿಜವಾಗಿಯೂ ಈ ಬಜೆಟಲ್ಲಿ ನಿಮಗೆ ಏನಾದರೂ ಕಾಣಿಸ್ತಾ ಇದೆಯಾ ಅಂತ.
ನಾನು ಮೊದಲನೇದಾಗಿ ಮಾನ್ಯ ಮೋದಿಜಿಯವರಿಗೆ ಭಾರತ ದೇಶದ ಜನ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ವಿಕಸಿತ ಭಾರತದ ಕಡೆಗೆ ನಾವೇನು 2047ಕ್ಕೆ ನಾವು ಹೆಜ್ಜೆ ಇಡ್ತಾ ಇದ್ದೇವೆ.
ಹ್ಞೂ
ಇಡೀ ರಾಷ್ಟ್ರದಲ್ಲಿ ಒಂದು ಸಂಪದ್ಭರಿತ ಮತ್ತು ಒಂದು ಸ್ಟ್ರಾಂಗ್ ರಾಷ್ಟ್ರವನ್ನು ಕಟ್ಟುವ ನಿರ್ಮಾಣದಲ್ಲಿ ಅವಕಾಶ ಕೊಟ್ಟದಕ್ಕೆ ಅವರಿಗೆ ಅಭಿನಂದನೆಗಳು ಮತ್ತು ಧನ್ಯವಾದಗಳು ಅರ್ಪಿಸ್ತೇನೆ. ಹಾಗೆ ಶ್ರೀಮತಿ nirmala sitharaman 7ನೇ ಬಾರಿಗೆ ಬಜೆಟನ್ನು ಮಂಡಿಸುವುದರ ಮೂಲಕ ಸನ್ಮಾನ್ಯ ಶ್ರೀ ಮಾಜಿ ಪ್ರಧಾನಿಗಳಾದಂಥ ಮೊರಾರ್ಜಿ ದೇಸಾಯಿಯವರವರ ಒಂದು ಇದನ್ನು ಮುರಿದಿದ್ದಾರೆ.
ಓಕೆ.
ಒಂದು ಮಹಿಳೆಯಾಗಿ ಮತ್ತು ಭಾರತೀಯ ಜನತಾ ಪಾರ್ಟಿಯ ಒಂದು ತತ್ವ ಏನಿದೆ, ಬಡವರು, ಮಹಿಳೆ, ಯುವ, ರೈತರು, ಅನ್ನದಾತ, ಮತ್ತು ಒಂದು ಇಂಡಸ್ಟ್ರಿಯಲ್ ಗ್ರೋತು ಮತ್ತು ಸರ್ವಾಂಗೀಣ ಪ್ರಗತಿಯನ್ನು ಮನಸ್ಸಲ್ಲಿಟ್ಕೊಂಡು ಇವತ್ತು ಒಂದು ಅತ್ಯಂತ ಒಂದು ಒಳ್ಳೆಯ ಬಜೆಟನ್ನು ಮಂಡಿಸ್ತಾರೆ ಅನ್ನೋ ಒಂದು ಆಶೆಯಲ್ಲಿ ನಾವಿದ್ದೇವೆ. ಇದಾಗಲೇ ಹೇಳಿದ್ದಾರೆ, ತಾವು ಭಾಳಷ್ಟು ವಿಚಾರಗಳನ್ನ ಹೇಳಿದ್ದೀರಿ. ಈಗ ಏನು ಆಯಿತು, ಎಲ್ಲಿ ಇಂಡಸ್ಟ್ರಿ ಆಯಿತು ಅಂತ, ಎಲ್ಲಿ ಡೆವಲಪ್ಮೆಂಟ್ ಆಯಿತು ಅಂತ ಕೇಳ್ತೀರಿ. ನಿಮಗೆ 80, ಈಗ ಒಂದು 2014ರಿಂದ 2024ರವರೆಗೆ 80 ಕೋಟಿ ಜನಸಂಖ್ಯೆಗೆ ಅನ್ನವನ್ನು ಕೊಟ್ಟಿರ್ತಕ್ಕಂಥದ್ದು ಇದೆ. ಬಡತನ ರೇಖೆಗಿಂತ ತಂದಿರತಕ್ಕಂಥದ್ದು IMF report ಹೇಳಿದೆ. ಅಷ್ಟೆ.
ಏನು ಬಡತನ ರೇಖೆ?
ಬಡತನ ರೇಖೆಯಿಂದ ಕೆಳಗಡೆ ಇದ್ದಂಥ ಜನರನ್ನು ಬಡತನದ ಮೇಲೆ ತಂದಂಥದ್ದು ರೆಕಾರ್ಡ್ ಇದು, ನಾವು ಹೇಳಿರ್ತಕ್ಕಂಥದ್ದಲ್ಲ.
ಎಷ್ಟು ಎಷ್ಟು?
80 ಕೋಟಿ ಜನಸಂಖ್ಯೆಗೆ
ಅಲ್ಲ, 80 ಕೋಟಿ ಜನಸಂಖ್ಯೆಗೆ ನೀವು ರೇಷನ್ ಕೊಡ್ತಿರೋದು ಅಂತ, ರೇಖೆಯಿಂದ ಮೇಲೆ ತಂದಿರೋದು ಅಂತಲ್ಲ ಅದು.
ರೇಷನ್ ಕೊಡ್ತಾ ಇದ್ದೀವಿ. ಅದರಲ್ಲಿ 25 ಕೋಟಿ ಜನಸಂಖ್ಯೆ ಮೇಲೆ ಬಂದಿದ್ದಾರೆ, ಆಯಿತಾ.
25 ಕೋಟಿ ಜನ. ಹಾಂ. ಹ್ಞೂ
ಹಾಗೆ ನೀವು ಅಂಕೆ ಸಂಖ್ಯೆಗಳನ್ನು ನೋಡಿದಾಗ ಎಷ್ಟು ಎಲ್ಲ ರಂಗಗಳಲ್ಲೂ ಕೂಡ ಅಭಿವೃದ್ಧಿ ಆಗಿರೋದನ್ನು ತಾವು ಕಾಣ್ಬೋದಾಗಿದೆ.
ಹ್ಞೂ ಹ್ಞೂ
ಇಂಥದ್ರಲ್ಲಿ ಅಂತ ಇಲ್ಲ, ನಿಮಗೆ ಇಂಡಸ್ಟ್ರಿ ಇರ್ಬೋದು, NHA ಇರ್ಬೋದು, ಏರ್ಪೋರ್ಟ್ಸ್ ಇರ್ಬೋದು. ಕೇವಲ ಒಂದು 10,000, ಒಂದು 50,000 ಮೆಡಿಕಲ್ ಕಾಲೇಜಸ್ ಇತ್ತು, ಸೀಟ್ಸ್ ಇತ್ತು. ಇವತ್ತು 1,50,000 ಇದೆ. NHA ಇದು ರೋಡ್ ಕನ್ಸ್ಟ್ರಕ್ಷನ್ಸ್ ಎಷ್ಟಿತ್ತು ನಿಮ್ಮ ಹತ್ರ? ರೋಡ್ ಇರಲಿಲ್ಲ ನಿಮ್ಮ ಹತ್ರ.
ಅಲ್ಲ, ಅದು ಏಮ್ಸಿಂದನೇ ಮಾಡಿರೋದಾ ಮೆಡಿಕಲ್ ಕಾಲೇಜುಗಳು?
2015
ಸ್ಪೆಸಿಫಿಕ್ಕಾಗಿ ಹೇಳ್ಬೇಕು ನನಗೆ ವೆಂಕಟೇಶ್ ದೊಡ್ಡೇರಿ ಅವರೇ.
ಹೇಳಿ.
ಈಗ 1 ಲಕ್ಷ ಚೇಂಜು ಮೆಡಿಕಲ್ ಸೀಟ್ಸ್ ಆಯಿತು ಅಂತ ಬಂದಾಗ ಏಮ್ಸಿಂದನೇ ಶುರುವಾಗಿರೋದು ಅಂತನಾ?
ಹೌದು ಹೌದು ಹೌದು, ಏಮ್ಸಿಂದ ಶುರುವಾಗಿರೋದಿಲ್ಲ.
ಹಾಂ,
ಪರ್ಮಿಷನ್ ಕೊಟ್ಟು ನೀವು ಯಾಕೆ ಮಾಡಲಿಲ್ಲ? 20 ವರ್ಷ, 14 ವರ್ಷ, ನೀವು 65 ವರ್ಷ ರಾಜ್ಯ ಸರ್ಕಾರ ದೇಶವನ್ನು ಆಳಿದ್ರಲ್ಲ, ನೀವೇಗೇನು ಮಾಡಲಿಲ್ಲ?
ಓಕೆ, ಫೈನ್. ಹ್ಞೂ ಓಕೆ,
ಬರೀ 50,000ಕ್ಕೆ ಲಿಮಿಟ್ ಮಾಡಿದ್ರೆ. ನಮ್ಮ ಆಡಳಿತ ಅವಧಿಯಲ್ಲಿ 1,50,000 ಸೀಟ್ಗಳನ್ನು ಮಾಡಿದ್ದೇವೆ. ಯಾಕಾಗ?
1,50,000 ಸೀಟ್. ಹಾಂ.
ಹೌದು ಹೌದು, ಅಷ್ಟು ಮಾಡಿದ್ದೇವೆ ನಾವು 2014ರಿಂದ.
ಹ್ಞೂ ದಕ್ಷಿಣದ ರಾಜ್ಯಗಳಿಗೆ ಏನಿದ್ರಲ್ಲಿ ವೆಂಕಟೇಶ್ ದೊಡ್ಡೇರಿ, ದಕ್ಷಿಣದ ರಾಜ್ಯಗಳಿಗೆ ಮೆಡಿಕಲ್ ಸೀಟ್ಗಳಿಗೆ ಆಗ್ತಿರೋ ದೊಡ್ಡ ಅನ್ಯಾಯ ಇದೆ.
ಏನು ಹೇಳಿ ದಕ್ಷಿಣದ
ನೀಟ್ ಪ್ರಕಾರವಾಗಿ ಹೋದರೆ, ನಿಮ್ಮದು ಜನಸಂಖ್ಯೆಯ ರೇಷಿಯೋ ಪ್ರಕಾರ ಹೋದಾಗ ನೀವು ಕೇಳಿಸ್ಕೊಳ್ಳಿ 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 ಕೇಳಿಸ್ಕೊಳ್ಳಿ.
ಅದೊಂದು. ಇವತ್ತು ನೀವು ನೋಡಿದ್ರೆ 73 ಕಾಲೇಜು ನಮ್ಮ karnataka ದಲ್ಲಿದೆ. 73 ಕಾಲೇಜು ನಮ್ಮ karnataka ದಲ್ಲಿದೆ.
ಹಾಂ, ನಮ್ಮ ಜನಗಳಿಗೆ ಏನಾದ್ರಲ್ಲಿ, ನಮ್ಮ ರಾಜ್ಯ ಜನಕ್ಕೆ ಏನಾದ್ರಲ್ಲಿ 1 ಕೋಟಿಗೆ 1,000 ರೇಷಿಯೋನಲ್ಲಿ ನೀವು ಸೀಟ್ಗಳು ಫಿಕ್ಸ್ ಮಾಡಿದ್ದೀರಿ.
ಹೌದು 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 ಹೌದು
1 ಕೋಟಿ ಜನಸಂಖ್ಯೆ ಇದ್ದರೆ ನಮ್ಮೆಲ್ಲ ಹತ್ತತ್ರ 10,000ದಿಂದ 11,000 ಸೀಟ್ಗಳಿದೆ.
ಹೌದು.
7,000ಕ್ಕೆ ಸಾಕ ನಮಗೆ ರಾಜ್ಯಕ್ಕೆ. ಇನ್ನು 4,000 ಸೀಟ್ ಉತ್ತರದವ್ರಿಗೆ ಓದ್ಸೋಕ್ಕೋಸ್ಕರ ನಾವು ಕಟ್ಟಿದ್ದೀವ ಕಾಲೇಜುಗಳಲ್ಲಿ.
ಈ ದೇಶದ ಸಮಗ್ರತೆಗೆ ಅನುಕೂಲ ಆಗುತ್ತೆ.
ಸಮಗ್ರತೆಗೆ.
ನೀವು ಬೇರೆ ಈಗ ನಮ್ಮ ಸೌತಲ್ಲಿ ಏನಿದೆ, ಹೈಯೆಸ್ಟ್
ಹಾಂ, ಯಾಕೆ ನೀವು ನಾರ್ತಲ್ಲಿ ಯಾಕೆ ಕಟ್ಟಲಿಲ್ಲ? ನಾರ್ತಲ್ಲಿ ಯಾಕೆ ಸ್ವಾಮಿ ಕಟ್ಟಲಿಲ್ಲ ನೀವು?
ಬಂದರುಗಳಿರೋದು ಎಲ್ಲಿ?
ನಿಮ್ಮ ಸೋಕಾಲ್ಡ್ ನಿಮ್ಮ ಸೋಕಾಲ್ಡ್, ಒಂದು ನಿಮಿಷ ಒಂದು ನಿಮಿಷ ವೆಂಕಟೇಶ್ ಅವರೇ, ಒಂದು ನಿಮಿಷ.
ಬಂದರುಗಳಿರೋದು ಎಲ್ಲಿ? ಸದರ್ನ್ ಇಂಡಿಯಾದಲ್ಲಿ, ಸದರ್ನ್ ಇಂಡಿಯಾದಲ್ಲಿ ಇರತಕ್ಕಂಥದ್ದು.
ನಿಮ್ಮ ಸೋಕಾಲ್ಡ್ ಹಿಂದಿ ಬೆಲ್ಟ್ ಇದೆಯಲ್ಲ, ಸೋಕಾಲ್ಡ್ ಹಿಂದಿ ಬೆಲ್ಟು ಅದ್ಭುತ ಮಾಡಿಬಿಟ್ಟಿದ್ದೀವಿ, ಎಲ್ಲೆಲ್ಲ ಚಮತ್ಕಾರ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ತಿರಲ್ಲ, ಯಾಕೆ ನೀವು ಆ ಕಡೆ ಜಾಸ್ತಿ ಮಾಡಲಿಲ್ಲ ಮೆಡಿಕಲ್ ಸೀಟ್ಗಳನ್ನು? ಅವರೆಲ್ಲ ಇಲ್ಲಿಗೊಂದು ವಲಸೆ ಬಂದು ಓದೋಂಗೆ ಯಾಕೆ ಮಾಡ್ತಾ ಇದ್ದೀರಿ ನೀವು?
ಈಗ ನೋಡಿ, ಒಟ್ಟಾರೆಯಾದ
ಹೇಳಬೇಕಲ್ಲ ಇದಕ್ಕೆ ನೀವು.
ಈ ದಕ್ಷಿಣದ ರಾಜ್ಯಗಳಿಗೆ ನೀವು ಮಾಡೋ ಅತಿ ದೊಡ್ಡ ಅನ್ಯಾಯ ಅಂದರೆ ನೀಟು.
ಒಟ್ಟಾರೆ ಆಗಿರ್ತಕ್ಕಂಥ
ಅದಕ್ಕೆ ತಮಿಳುನಾಡು ವಿರೋಧ ಮಾಡ್ತಿರೋದು, ನಮ್ಮ ರಾಜ್ಯನ ವಿರೋಧ ಮಾಡ್ತಿರೋದು. ಯಾಕೆಂದರೆ ನಮ್ಮಲ್ಲಿ ಮೆಡಿಕಲ್ ಕಾಲೇಜ್ ಜಾಸ್ತಿ ಇದೆ. ಯಾರಿಗೆ ಅಂದರೆ ಉತ್ತರದಿಂದ ಬಂದು ಓದ್ಕೊಂಡು ಹೋಗ್ರಪ್ಪ ಇಲ್ಲಿ ಅಂತ ಹೇಳಿ. ನಮ್ಮ ಮಕ್ಕಳಿಗಿಲ್ಲ. ನಮ್ಮ ಮಕ್ಕಳಿಗೆ ಯಾಕಿಲ್ಲ ಇಲ್ಲಿ? ಯಾಕೆ ಕೊಡಲ್ಲ ನೀವು ಮೆಡಿಕಲ್ ಸೀಟ್ಗಳನ್ನು?
ನೀವೇನು ಮಾಡ್ತಾ ಇದ್ರಿ ನೀವು? ನಾನು ಒಂದು ಹೇಳಲ್ಲ ನಿಮಗೆ, karnataka ರಾಜ್ಯ ಸರ್ಕಾರ ಈ ಓದೋ ಮಕ್ಕಳನ್ನ ಕತ್ತಿ ಹೆಂಗೆ ಸಿಗ್ತದೆ ಅಂತ ಹೇಳಲಿಕ್ಕೆ ತಮ್ಮ ಒಂದು ಮಾಧ್ಯಮದ ಮೂಲಕ ಬಂದದ್ದು ಈ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಕೆಳವರ್ಗದವರ ಮಕ್ಕಳಿಗೆ ಸಹಾಯಧನ ಏನು ಕೊಡ್ತಾ ಇದ್ರು, 10,000, 15,000, 35,000.
ಹಾಂ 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 ಹ್ಞೂ ನಾನು ಮೆಡಿಕಲ್ ಸೀಟ್ ಅಂತ ವೆಂಕಟೇಶ್ ಅವರೇ ಕೇಳಿಸ್ಕೊಳ್ಳಿ, ಇಲ್ಲ ಒಂದು ನಿಮಿಷ ಕೇಳಿಸ್ಕೊಳ್ಳಿ.
ಇಲ್ಲ ಇಲ್ಲ, ಎಲ್ಲಿಂದ ಬರ್ತದೆ, ಎಲ್ಲಿಂದ ಬರ್ತದೆ ನೋಡಿ.
ನಾನು ಊರು ಅಂದರೆ ನೀವು ಸೂರು ಅನ್ಬಾರ್ದು.
ನಿಮಗೆ
ನಾನು ಮೆಡಿಕಲ್ ಸೀಟ್ ಬಗ್ಗೆ ಮಾತ್ರ ಅದನ್ನು ಮಾತ್ರ ಮಾತಾಡಿ.
ಇಲ್ಲ ಹೇಳ್ತೀನಿ.
ನೀವು ಯಾರು ಈ ತಂದಿದ್ದ ರೇಷಿಯೋನ ಇದನ್ನು?
ಆಯ್ತು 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 ಆಯ್ತು.
ಈ ನಮ್ಮ ರಾಜ್ಯದಲ್ಲಿ ಆಯ್ತಪ್ಪ 11,000 ಸೀಟ್ ಇದೆ ಸ್ವಾಮಿ, ಪ್ರೈವೇಟು ಮತ್ತು ಸರ್ಕಾರದ ಸೇರಿಸಿ.
ರಮಾಕಾಂತ್ಜಿ, ನಾವು
ನೀವು ಯಾಕೆ ಅದನ್ನು ಅನ್ಯಾಯ ಮಾಡಿದ್ದೀರಿ ನಮ್ಮ ಜನಗಳಿಗೆ?
budget ಡಿಸ್ಕಷನ್ನಿಂದ ನಾವು ಎಜುಕೇಷನ್ ಡಿಸ್ಕಷನ್ ಹೋಗ್ತಿದ್ದೀವಿ. ನನಗೆ ಅದ್ರ ಬಗ್ಗೆ ಸಂಪೂರ್ಣವಾದ ನಾನು ಹೇಳ್ತೀನಿ.
ಅಲ್ಲ, ಎಜುಕೇಷನ್ ಇದೆ ಸ್ವಾಮಿ. ನೀವು ಎಜುಕೇಷನ್ ನೀವೇನು ಕೊಡ್ತಿದ್ದೀರಿ ಗೊತ್ತಾ?
ನೀವು ನನಗೊಂದು ಅವಕಾಶ ಕೊಡಿ. ಹೌದು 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 ಹೌದು.
ಶಿಕ್ಷಣ, ಉದ್ಯೋಗ, ಕೌಶಲ್ಯಕ್ಕಾಗಿ 4.48 ಲಕ್ಷ ಕೋಟಿ ಮೀಸಲು ಅಂತ ಹೇಳ್ತಾ ಇದ್ದೀರಿ.
ಈಗ ಆಯಿತು ಆಯ್ತು ಆಯ್ತು ಆಯ್ತು.
ನೀವೇ ಹೇಳಿದ್ದೀರಿ 78.5 ಲಕ್ಷ ಕೋಟಿಯಷ್ಟು, 78.5 ಲಕ್ಷ ಉದ್ಯೋಗ ಸೃಷ್ಟಿ ಮಾಡಬೇಕು ವರ್ಷಕ್ಕೆ ಒಂದಕ್ಕೆ ಅಂತ.
ಈಗ ನೀವು karnataka ರಾಜ್ಯ ಸರ್ಕಾರದವರು ಈಗ ಎಲ್ಲಿಂದ ಬರ್ತಾರೆ?
ಹಾಂ
ಡಾಕ್ಟರ್ಸ್ ಹಾಗೆ ಕ್ರಿಯೇಟ್ ಆಗ್ತಾರೆ.
ಹಾಂ
ನೀವು ಅವ್ರನ್ನ 1ನೇ ಕ್ಲಾಸಿಂದ ಹಿಡಿದು 12ನೇ ಕ್ಲಾಸು ತಯಾರು ಮಾಡಬೇಕು.
ಓಕೆ.
ನೀವು ಅವ್ರನ್ನ ಮಧ್ಯದಲ್ಲೇ ಅವ್ರನ್ನ ಕತ್ತಿಸಿಗ್ತಾ ಇದ್ದೀರಿ, ಅವ್ರು ಕೊಟ್ಟಂಥ ಪ್ರೋತ್ಸಾಹಧನ ತೆಗೆದಿದ್ದೀರಿ, ಅವ್ರಿಗೆ ಎಜುಕೇಷನ್ ಲಿಮಿಟ್ ಮಾಡಿದ್ದೀರಿ, ಅವ್ರಿಗೆ ಸ್ಕಾಲರ್ಶಿಪ್ ನಿಲ್ಲಿಸಿದ್ದೀರಿ.
ಹ್ಞೂ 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 ಓಕೆ.
ಸೊ ಹಾಗಾಗಿ ಏನಾಗುತ್ತೆ, ನೀವು ಹೆಚ್ಚು ಎನ್ವೈರ್ನ್ಮೆಂಟ್ ಕ್ರಿಯೇಟ್ ಮಾಡಬೇಕು ನೀವು ಎಜುಕೇಷನ್ ಮಾಡಲಿಕ್ಕೆ. ಎಜುಕೇಷನ್ ಕೊಡ
ಪದವೀಧರರು ಈ ದೇಶದಲ್ಲಿ, ವೆಂಕಟೇಶ್ ಅವ್ರು ಕೇಳಿಸ್ಕೊಳ್ಳಿ ಇದನ್ನು, 51.25% ಜನ ಮಾತ್ರ ಉದ್ಯೋಗಕ್ಕೆ ಅರ್ಹ ಅಂತ ನಿಮ್ಮದೇ ವರದಿ ಇದೆ ಸ್ವಾಮಿ.
ಹೇಳಿ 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 ರಮಾಕಾಂತ್. ಹೌದು,
ಅಂದರೆ ಈ ದೇಶದಲ್ಲಿ ಎಷ್ಟು ಜನ ಗ್ರಾಜ್ಯುಯೇಟ್ಸ್ ಆಗ್ತಾರೋ ಅದರಲ್ಲಿ ಉದ್ಯೋಗಕ್ಕೆ ಅರ್ಹತೆ ಇರ್ತಕ್ಕಂಥವ್ರು 51.25%.
ಇವತ್ತಿನ budget,
ಎಜುಕೇಷನ್ ಈ ಕ್ವಾಲಿಟಿಗೆ ಇಳಿಯೋಕ್ಕೆ ನೀವು ಕಾರಣ ಅಲ್ವಾ?
ಇವತ್ತಿನ ಬಜೆಟ್ನಲ್ಲಿ 1,48,00,000 ರೂಪಾಯಿಗಳನ್ನು ಎಂಪ್ಲಾಯ್ಮೆಂಟ್ ಸ್ಕಿಲ್ಲಿಂಗ್ ಇವತ್ತು ಬಜೆಟಲ್ಲಿ ಇಟ್ಟಿದ್ದಾರೆ.
ಹ್ಞೂ ಓಕೆ ಓಕೆ ಹಾಂ ಹ್ಞೂ
ಇವತ್ತಿನ ಬಜೆಟಲ್ಲಿ ತಾವು ನೋಡಿ, ಅದರಲ್ಲಿ ಸ್ಯಾಲ್ರಿ ಕೂಡ 15,000 ರೂಪಾಯಿ ಸ್ಯಾಲ್ರಿನೂ ಕೂಡ ಈ ನಮ್ಮ ಎಂಪ್ಲಾಯರ್ಸ್ಗೆ ರೀಪೇಮೆಂಟ್ ಮಾಡುವಂಥ ಒಂದು ಸ್ಕೀಮನ್ನು ತಂದಿದ್ದಾರೆ.
ಹ್ಞೂ
4 ವರ್ಷದೊಳಗೆ 30 ಲಕ್ಷನ ಯೂತ್ಗೆ ಟ್ರೈನಿಂಗ್ ಕೊಡಬೇಕು ಅಂತ ಮಾಡಿದ್ದಾರೆ.
ಹ್ಞೂ
ಅದರಲ್ಲಿ 15 ಲಕ್ಷ ಎವ್ರಿ ಇಯರ್ ಹುಡುಗರು ಬೆನಿಫಿಟ್ ಆಗ್ತಾರೆ.
ಓಕೆ
ಮತ್ತು ಸ್ಕಿಲ್ ಡೆವಲಪ್ಮೆಂಟ್ಗೂ ಕೂಡ ಕೊಟ್ಟಿದ್ದಾರೆ.
ಹ್ಞೂ
20 ಲಕ್ಷ ಜನ ಮಕ್ಕಳು, ವಿದ್ಯಾರ್ಥಿಗಳು ಮತ್ತು ಸ್ಕಿಲ್ ಡೆವಲಪ್ಮೆಂಟ್ 5 ವರ್ಷದಲ್ಲಿ ಆಗ್ತಾರೆ.
ಸಿ 10 ವರ್ಷದಿಂದ ಏನು ಮಾಡಿದ್ರಿ ನೀವು?
ಅಂಕೆ ಸಂಖ್ಯೆಗಳು ತಗೊಳ್ಳಿ ನೀವು, 10 ಅಂಕೆ ಬರುತ್ತೆ.
10 ವರ್ಷದ ಏನು ಮಾಡಿ 10 ವರ್ಷದ ಏನು ಆಗ್ಬೇಕು, ರಿಫ್ಲೆಕ್ಟ್ ಆಗಬೇಕಾಗಿತ್ತಲ್ಲ. ಹಾಂ, ಫೈನ್ ಫೈನ್.
ಅದಕ್ಕೆ ನೀವು ಬೇರೆ ಡಿಸ್ಕಷನ್.